ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದೀಕ್ಷಾ. ಮೊನ್ನೆ ನಮ್ಮ ತರವಾಡು ಮನೆಯಲ್ಲಿ ಪೂಜೆ ಇತ್ತು. ಸೊ ಅದರ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ಇವಾಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ ನೋಡಿ. ನಾವು ಮೊದಲನೇ ದಿನ ಪೂಜೆಯ ಹಿಂದಿನ ದಿನ ಕೊಟ್ಟಿಗೆ ರೆಡಿ ಮಾಡ್ತಾ ಇದ್ದೇವೆ, ಬಾಳೆ ಎಲೆ ಕೊಟ್ಟಿಗೆ. ನಾವಿಷ್ಟು ಜನ ಸೇರಿ ಬಾಳೆ ಎಲೆ ಎಲ್ಲ ಯಾವ ರೀತಿ ಕೊಟ್ಟಿಗೆ ಮಾಡ್ತಾ ಇದ್ದೇವೆ ನೋಡಿ. ಎಲ್ಲ ವೀಡಿಯೋಸ್ ಇಲ್ಲ, ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ. ಸೊ ಈ ಥರ ರೆಡಿ ಮಾಡಿ ಅದರಲ್ಲಿ ಮಾಡುವಂಥದ್ದು ಕೊಟ್ಟಿಗೆಯನ್ನು ನೋಡಿ. ಇದು ಕೊಟ್ಟಿಗೆಗೆ ರೆಡಿ ಮಾಡಿಟ್ಕೊಂಡದ್ದು. ಆಮೇಲೆ ಮರುದಿನ ನಾವು ಹೂವೆಲ್ಲ ತರಲಿಕ್ಕೆ ಹೋಗಿದ್ವಿ, ಪೂಜೆಗೆ ಬೇಕಾಗಿರುವ ಹೂವೆಲ್ಲ, ಅದರದ್ದು ವಿಡಿಯೋ ಇದು. ಸೊ ಎಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಇವಾಗ ನಾವು ಕನಕಾಂಬರ ಹೂವನ್ನು ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹಬ್ಬಲ್ಲಿಗೆ ಅಂತ ಹೇಳ್ತೇವೆ ನಾವು, ಕನ್ನಡದಲ್ಲಿ ಕನಕಾಂಬರ ಅಂತ ಹೇಳ್ತೇವೆ ನೋಡಿ. ಅದಾದಮೇಲೆ ಸ್ವಲ್ಪ ತುಳಸಿ ಕೊಯ್ದುಕೊಂಡ್ವಿ ಪೂಜೆಗೆ ಬೇಕು ಅಂತ ಹೇಳಿ. ನೋಡಿ, ಇಲ್ಲಿ ನಾನು ತುಳಸಿ ಕೊಯ್ತಾ ಇದ್ದೇನೆ. ನಾವು ಗುಡ್ಡದಿಂದ ತುಳಸಿ, ಕನಕಾಂಬರ, ಆಮೇಲೆ ಕೇಪುಳ ಹೂ ಇದೆಲ್ಲ ನಾವು ತಗೊಂಡು ಬಂದಿದ್ವಿ ಹುಡುಕಿ ಪೂಜೆಗೆ ಬೇಕು ಅಂತ ಹೇಳಿ. ನನ್ನ ತಂಗಿಲಿ ಕಬ್ಬು ತಿಂತಾ ಇದ್ದಾಳೆ, ತೋಟದಲ್ಲಿ ಸಿಕ್ಕಿದ್ದು. ಇದು ನಾವು ಬಂದಿದ್ದ ತೋಟ ಯಾವ ಥರ ಇದೆ ಅಂತ, ಜಸ್ಟ್ ನೇಚರ್ ವ್ಯೂಸ್ ಅಷ್ಟೇ. ಅದಾದ ನಂತರ ಮನೆ, ತಮ್ಮ ತರವಾಡು ಮನೆ ಇದು ನೋಡಿ. ಇದು ನಮ್ಮ ತರವಾಡು ಮನೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಇದ್ರು. ಆಮೇಲೆ ನಾವು ಹುಡುಕಿ ತಂದ ಹೂವೆಲ್ಲ ಇಲ್ಲಿ ಬಟ್ಟೆಯಲ್ಲಿ ಹಾಕಿಟ್ಟಿದ್ದೇವೆ. ಇಲ್ಲಿ ಪದಾರ್ಥ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ದೇವರನ್ನು ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ, ಸಂಜೆ ಪೂಜೆಗೆ ದೇವರನ್ನು ರೆಡಿ ಮಾಡುವಂಥದ್ದು ಈ ರೀತಿಯಾಗಿ. ಇದೆಲ್ಲ ಊಟ ಆಗಿ ಮಧ್ಯಾಹ್ನ ರೆಡಿ ಮಾಡುವಂಥದ್ದು. ಮತ್ತು ನಾವೆಲ್ಲ ಅಲ್ಲಿ ಹೂವೆಲ್ಲ ಕೀಳ್ತಾ ಇದ್ವಿ, ಸರಿ ಹಾಳಾದ ಹೂವೆಲ್ಲ ತೆಗೆದು ಜೋಡಿಸ್ಕೊಳ್ತಾ ಇದ್ವಿ. ಅದಾದ ನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ. ಈ ಥರ ಎಲ್ಲ ಮಾಡ್ತಾರೆ ಪೂಜೆಗೆ. ಎಲ್ಲ ವೀಡಿಯೋಸ್ ಹಾಕಲಿಲ್ಲ, ಒಂದೊಂದು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ.
ಇದು ಸಂಜೆಗೆ ನಡೀತಾ ಇದ್ದಂಥದ್ದು ನೋಡಿ. ನಾನು ಈ ರೀತಿ ರೆಡಿಯಾಗಿದ್ದೆ ಪೂಜೆಗೆ. ಇದು ನೈಟ್ ಇದ್ದು ವಿಡಿಯೋ. ಭಜನೆ ಎಲ್ಲ ಹೇಳ್ತಾ ಇದ್ದಾರೆ. ನೋಡಿ, ಇವಾಗ ಇಲ್ಲಿ ಮಂಗಳಾರತಿ ಆಗ್ತಾ ಉಂಟು. ಲಾಸ್ಟಿಗೆ ನಾನು ಮಂಗಳಾರತಿ ವಿಡಿಯೋ ಅಷ್ಟೇ ಇಟ್ಟಿದ್ದೇನೆ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇದು ನಂದು first video, long video. Please subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.
Govinda Hari Govinda. Govinda Hari Govinda. Govinda Hari Govinda.